ಎಸ್ಸಿ ಎಸ್ಟಿ ಹಣ ಬೇರೆಡೆಗೆ ಖರ್ಚು ಮಾಡುತ್ತದೆ ಸರ್ಕಾರ. ಪದವಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವಿಲ್ಲ. ಬಿಜೆಪಿ ಸರ್ಕಾರವಿದ್ದಾಗ ನಾವು ಲ್ಯಾಪ್ಟಾಪ್ ಕೊಡ್ತಾ ಇದ್ವಿ. ವಿದ್ಯಾರ್ಥಿ ವೇತನ ಉನ್ನತ ಶಿಕ್ಷಣಕ್ಕಾಗಿ ನೀಡ್ತಾ ಇದ್ವಿ ಎಂದು ಮಾಜಿ ಸಚಿವ ಶ್ರೀರಾಮುಲು ಹೇಳಿದ್ದಾರೆ. ಮೊಳಕಾಲ್ಮೂರಿನಲ್ಲಿ ಇಂದು ಮಾಧ್ಯಮದೊಂದಿಗೆ ಮಾತನಾಡಿ, ಮೊಳಕಾಲ್ಮೂರಿನ ಎಸ್ಸಿ ಎಸ್ಟಿ 1.50 ಲಕ್ಷ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡುತ್ತಿಲ್ಲ. ಹಾಸ್ಟೆಲ್ಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಸರ್ಕಾರ ಈ ಹಣವನ್ನ ಬೇರೆಡೆ ಖರ್ಚು ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ.
ಕೊಡಿಸುವಂತ ಕೆಲಸ ಮಾಡಿದ್ವಿ. ಇವತ್ತು ಮಕ್ಕಳ ಪರಿಸ್ಥಿತಿ ಏನಂದ್ರೆ, ಮಕ್ಕಳೆಲ್ಲರೂ ಕೂಡ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಓದ್ಕೊಂತ ಇದ್ದಾರ, ಡಿಗ್ರಿ ಓದ್ತಾ ಇರೋಂಥ, ಮೊನ್ನೆ ಮೈಸೂರಿಗೆ ಹೋಗಿದ್ದೆ, ಡಿಗ್ರಿ ಓದ್ತಾ ಇರೋಂಥ ಮಕ್ಕಳು ಪ್ರತಿ ವರ್ಷ ಕೂಡ ಲ್ಯಾಪ್ಟಾಪ್ ಕೊಡ್ತಿದ್ವಿ ಅವ್ರಿಗೆ, ಉನ್ನತ ಶಿಕ್ಷಣದ ಸಲುವಾಗಿ ಪ್ರೋತ್ಸಾಹಧನ ಕೊಡ್ತಾ ಇದ್ವಿ, ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ. ಸ್ಕಾಲರ್ಶಿಪ್ ಇಲ್ಲ. ಇವತ್ತು ಮಕ್ಕಳಿಗೆಲ್ಲರೂ ಕೂಡ ಹಾಸ್ಟೆಲ್ಗಳಲ್ಲಿ ಮಕ್ಕಳು ಓದ್ಕೊಂಡು, ನಮ್ಮದು ಇದೇ ವಿಶೇಷವಾಗಿ ನಮ್ಮ ಇಡೀ ರಾಜ್ಯದಲ್ಲಿ ಹತ್ತತ್ರ 1 ಲಕ್ಷಕ್ಕೂ ಹೆಚ್ಚು ಜನರು ಎಸ್ ಟಿ ಜನಾಂಗದವರು, ಇನ್ನು 50,000ಕ್ಕೂ ಹೆಚ್ಚು ಜನರು ಎಸ್ ಸಿ ಜನಾಂಗದವರು ಇರುವಂಥ ದೊಡ್ಡ ಭೌಗೋಳಿಕವಾಗಿ ಬಹಳ ದೊಡ್ಡ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮಕ್ಕಳಿಗೆ ಇವತ್ತು ಹಾಸ್ಟೆಲ್ದಲ್ಲಿ ಓದ್ಕೊಂಡಿರೋಂಥ ಮಕ್ಕಳಿಗೆ ಅವ್ರಿಗೆ ಸ್ಕಾಲರ್ಶಿಪ್ ಇಲ್ಲ, ಪ್ರೋತ್ಸಾಹಧನ ಇಲ್ಲ, ಮಕ್ಕಳಿಗೆ ಹಾಸ್ಟೆಲ್ಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ಇವತ್ತು ಇವೆಲ್ಲ ಹಣವನ್ನು ಕೂಡ ಏನು ಮಾಡಿದ್ರು ಅಂತ ಅವರು ಡೈವರ್ಟ್ ಬೇರೆ ಕಡೆ ಡೈವರ್ಟ್ ಮಾಡಿಕೊಂತಾರೆ. ಹಂಗಾಗಿ ಇಷ್ಟೊಂದು ದೊಡ್ಡ ಅನ್ಯಾಯ ಆಗ್ತಾ ಇದ್ರು ಕೂಡ ಕೇಳ್ತಾ ಇಲ್ಲ ಅನ್ನೋಂಥ ನೋವನ್ನು ಕೂಡ ನಮ್ಮ ಕಡೆ ಇರೋ ಕಾರಣ ಮುಂದಿನ ದಿನಗಳಲ್ಲಿ ನಾವು ಕೂಡ, ಯಾಕಂದ್ರೆ ಅವು ಕೆಲವೊಂದು ಶಾಸಕರಾಗಿ ಆಯ್ಕೆಯಾದ ನಂತರ ಅವರು ಸರ್ಕಾರ ಬಂದ ನಂತರ ನಾವು ಕೂಡ ಕೆಲವೊಂದು ಕಾಲೇಜ್ ಸಮಯ ಒಂದು ಅವಕಾಶಗಳನ್ನು ಕೊಡಬೇಕಾಗುತ್ತೆ ಬಹುಶಃ.